ನಮಸ್ಕಾರ ವೀಕ್ಷಕರೇ, Balanja Farms ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನಿಲ್ ಬಳಂಜ. ಇವತ್ತು ನಮ್ಮೂರಿನ, ನಮ್ಮ ಕರ್ನಾಟಕದ ಒಂದು ಅತ್ಯದ್ಭುತ ಮಾವಿನ ಹಣ್ಣಿನ ಬಗ್ಗೆ ನಾವು ತೋರಿಸ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೇವೆ. ಈ ಹಣ್ಣಿನ ವಿಶೇಷತೆ ಏನಂತ ಹೇಳಿದ್ರೆ, ಬೆಣ್ಣೆ ಹಣ್ಣು ನಮ್ಗೆ ಗೊತ್ತಲ್ಲ, ಆ ರೀತಿ ತೀರಾ ಝೀರೋ ಪರ್ಸೆಂಟ್ ಫೈಬರನ್ನು ಹೊಂದ್ಕೊಂಡಿರುವಂಥ ದೊಡ್ಡ ಗಾತ್ರದ ಹಣ್ಣು. ಇದರ ಹೆಸರು ಹೈಬ್ರಿಡ್ ಗಿಡುಗ ಅಂಥೇಳಿ. ಗಿಡುಗನ ಮನೆ ಮತ್ತು ಕರಿ ಇಶಾಡ ಈ ಎರಡರ ಕಾಂಬಿನೇಷನ್ ಆದ ಪಾಲಿನೇಷನ್ ಆದ ಸಂಕರ ತಳಿ ಇದು. ನ್ಯಾಚುರಲ್ ಆಗಿ ಮುಟ್ ಪಾಲಿನೇಷನ್ ಆಗಿರುವಂಥ ಒಂದು ಉತ್ತಮ ತಳಿಯನ್ನು ನಾವು ಶಿರಸಿ ಕಡೆಯಿಂದ ತಗೊಂಡು ಬಂದಿದ್ದೇವೆ. ಅದಕ್ಕೋಸ್ಕರ ನಾವು ಅದನ್ನು ಪ್ರಯಾಣವನ್ನು ಬೆಳೆಸಿ ಹಣ್ಣನ್ನು ನಿಮಗೆ ತೋರಿಸಬೇಕು ಅಂತ ಹೇಳುವಂಥ ಉದ್ದೇಶದಲ್ಲಿ ತಂದಿದ್ದೇವೆ. ನಮ್ಮ ಕರ್ನಾಟಕದ ಹೆಮ್ಮೆಯ ತಳಿ ಇದು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ನಿಮಗೆ ಇಲ್ಲಿ ತೋರಿಸ್ಕೊಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಇದರ ವಿಶೇಷತೆ ನಾನು ಆಗಲೇ ಹೇಳಿದಾಗೆ, ಬೀಜವನ್ನು ಬಟರ್ ಫ್ರೂಟಲ್ಲಿ ಯಾವ ರೀತಿ ನಾವು ತೆಗಿತೇವೋ ಆ ರೀತಿ ಕೈಯಲ್ಲಿ ತೆಗಿಬಹುದು. ಇನ್ನು ಇದರಲ್ಲಿ ಹೊರಟೆಗಿಡುಗ ಅಂತ ಹೇಳುವಂಥ ತಳಿಯಿಂದ ಒಂದು ಹೈಬ್ರಿಡೈಸೇಷನ್ ಆದಂತಹ ಒಂದು ನ್ಯಾಚುರಲ್ ಆಗಿ ಅವರು ಕೂಡ ಮಾಡಿರುವಂಥದ್ದಲ್ಲ, ಒಂದು ಉತ್ತಮ ತಳಿ ಅಂತ ಹೇಳಿಕ್ಕೆ ಇಷ್ಟಪಡ್ತಾನೆ. ಇಂಡೋನೇಷ್ಯಾದಿಂದ ನಾವು ಒಂದು ತಳಿ ತಂದಿದ್ದೇವೆ, ಅಲ್ಪುಕಟ್ ಮ್ಯಾಂಗೋ ಅಂತ ಹೇಳಿ. ಅಲ್ಪುಕಟ್ ಅಂದರೆ ಏನಂದರೆ ವಿಶೇಷತೆ, ಅಲ್ಪುಕಟ್ ಅಂತ ಹೇಳುವಂಥದ್ದು ಇಂಡೋನೇಷ್ಯನ್ ಭಾಷೆಯಲ್ಲಿ ಭಾಷಾ ಅಂತ ಹೇಳಿ ಕರೀತಾರೆ ಇಂಡೋನೇಷ್ಯನ್ ಭಾಷೆನ. ಈ ಇಂಡೋನೇಷ್ಯನ್ ಭಾಷೆನಲ್ಲಿ ಅಲ್ಪುಕಟ್ ಅಂದರೆ ಬೆಣ್ಣೆಹಣ್ಣು. ಈ ಬಟರ್ ಫ್ರೂಟ್ ಇದೆಯಲ್ಲ ಅಥವಾ ಅವಕಾಡೋ, ಕೆಲವೊಬ್ಬರಿಗೆ ಬೆಣ್ಣೆಹಣ್ಣು ಅಂತದ್ದು ಗೊತ್ತಾಗಲ್ಲ, ಅವಕಾಡೋ ಅಂತ ಹೇಳಬೇಕಾಗುತ್ತೆ. ಇನ್ನೊಬ್ಬರಿಗೆ ಅಲ್ಲ ಸರ್ ಅದು ಬಟರ್ ಫ್ರೂಟ್, ಇದು ಬಟರ್ ಫ್ರೂಟ್ ಅಂತ ಹೇಳ್ತಾರೆ. ಹಾಗಾಗಿ ನಾನು ಈ ಮೂರು ಹೆಸರನ್ನು ಇಲ್ಲಿ ಮೆನ್ಷನ್ ಮಾಡಿದ್ದೇನೆ. ಇದರ ವಿಶೇಷತೆ ಏನಂದರೆ, ನಾನಾಗಲೇ ಹೇಳಿದಾಗೆ ಸುಮಾರು ಅರ್ಧ ಕೆ ಜಿಗೂ ಮಿಕ್ಕಿ ಬರ್ತದೆ. ಸಾಮಾನ್ಯವಾಗಿ ಮುಂಡಪ್ಪ ಅಂತ ಹೇಳಿ ಕರಿತೇವೆ ಕೋಸ್ಟಲ್ ಬೆಲ್ಟಲ್ಲಿ, ಅಥವಾ ಇನ್ನು ಫಾರಿನ್ ವೆರೈಟೀಸಿಗೆ ಕಂಪೇರ್ ಮಾಡೋದಿದ್ರೆ ರೆಡ್ ಜಂಬೋ ಅಥವಾ ಆರ್ ಟು ಇ ಟು ಅಂತ ಹೇಳುವಂಥದ್ದರ ಗಾತ್ರವನ್ನು ಹೊಂದ್ಕೊಂಡಿರುವಂಥದ್ದು ಇದರ ವಿಶೇಷತೆ. ಇನ್ನು ಹಣ್ಣು ಒಳಗಡೆ ಹೇಗಿದೆ ಅಂತ ಹೇಳುವಂಥದ್ದನ್ನು ನಾನು ಈ ತೋರಿಸ್ತೇನೆ. ಈ ಅಲ್ಪುಕಟ್ ಮ್ಯಾಂಗೋ ಕೂಡ ಇದೇ ಥರ ಬರುವಂಥದ್ದು ಇಂಡೋನೇಷ್ಯಾದ್ದು, ಆದರೆ ಇಷ್ಟು ದೊಡ್ಡ ಗಾತ್ರದಲ್ಲಿ ಬರೋದಿಲ್ಲ, ಇಷ್ಟು ಟೇಸ್ಟಿ ಆಗಿರೋದಿಲ್ಲ. ನಮ್ಮ ಹೆಮ್ಮೆಯ ವಸ್ತುವನ್ನು ನಾನು ನಿಮಗೆ ತೋರಿಸ್ಕೊಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಖಂಡಿತವಾಗಿಯೂ ಉಳಿಸ್ಕೊಳ್ಬೇಕಾದಂತಹ ಒಂದು ಉತ್ತಮ ತಳಿ. ನೋಡೋಣ ಅಂತ ಹೇಗಿದೆ ಅಂತ ಹೇಳಿ. ಇಲ್ಲಿ ನೋಡಿ ಮಿತ್ರರೇ, ಆಲ್ಮೋಸ್ಟ್ ಇದಕ್ಕೆ ತುಂಬ ದಿವಸ ಶೆಲ್ಫ್ ಲೈಫ್ ಇರೋದಿಲ್ಲ. ಇದರ ವಿಶೇಷತೆ ಅಂದರೆ, ನಾವೀಗ ಫಸ್ಟ್ ಈ ಥರ ಕಟ್ ಮಾಡೋಣಂತೆ. ನೋಡಿ, ರೌಂಡಾಗಿ ತೆಗೆದಿದ್ದೀನಿ. ಜಸ್ಟ್ ಟ್ವಿಸ್ಟ್ ಮಾಡ್ತೇನೆ ನಾನು. ಜಸ್ಟ್ ನೋಡಿ, ಜಸ್ಟ್ ಟ್ವಿಸ್ಟಿಂಗ್, it's only. ಎಷ್ಟು ಚಂದವಾದಂಥ ಹಣ್ಣು ಅಂತ ಹೇಳಿದ್ರೆ, ಒಂದು ಸ್ವಲ್ಪ ಕೂಡ ಫೈಬರ್ ಇರೋದಿಲ್ಲ. ಸೂಪರ್ ಆಗಿರುವಂಥ ಹಣ್ಣು, ಉತ್ಕೃಷ್ಟವಾಗಿರುವಂಥ ಹಣ್ಣು. ನೋಡಿ, ನಾನು ಆಗಲೇ ಹೇಳಿದಾಗೆ ತುಂಬ ರಸವತ್ತಾಗಿರುವಂಥ ಹಣ್ಣು ಇಲ್ಲಿ ತೋರಿಸ್ಕೊಳ್ಳುವಂಥದ್ದು. ಇಲ್ಲಿನ ಪಲ್ಪ್ ಕೂಡ ಅಷ್ಟೇ, ಇದರಲ್ಲಿ ನೀವು ಫೈಬರ್ ಇದೆ ಅಂತ ತಿಳ್ಕೊಳ್ಬೇಡಿ, ನಾರು ಇದೆ ಅಂತ ಹೇಳಿ ತಿಳ್ಕೊಳ್ಬೇಡಿ. ಇಲ್ಲಿ ನೋಡಿ, ಈ ಬೀಜದಲ್ಲಿ ಅಂಟಿಕೊಂಡಿರುವಂಥ ಪಲ್ಪ್ ಕೂಡ ನಿಮಗೆ ಬಹಳ ಈಸಿಲಿ ಆಗಿ ರಿಮೂವ್ ಮಾಡಲಿಕ್ಕೆ ಬರ್ತದೆ. ನೋಡಿ ಇಲ್ಲಿ ಇಲ್ಲಿ ನೋಡಿ, ತೀರಾ ತೆಳ್ಳಗಿನ ಬೀಜವನ್ನು ಹೊಂದ್ಕೊಂಡಿರುವಂಥದ್ದು. ಇನ್ನು ನಾನು ಆಗಲೇ ಹೇಳಿದ ಹಾಗೆ ನಿಮ್ಗೆ ಇಲ್ಲಿ ತೋರಿಸ್ತೇನೆ ನೋಡಿ. ನೋಡಿ, ಈ ಬೀ ಬೀಜದಲ್ಲಿ ನಾರೇ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇದನ್ನು ನಾರು ರಹಿತವಾದಂಥ ತಳಿ. ನೋಡಿ, ಒಂಥರ ಐಸ್ ಕ್ರೀಮನ್ನು ನೀವು ಫ್ರಿಜ್ಜಿನ ತೆಗೆದುಬಿಟ್ಟು ಪಲ್ಪನ್ನು ತೆಗೆದ ಹಾಗೆ ಇದನ್ನು ಮಾಡ್ಕೊಳ್ಬೋದು. ಸುಂದರವಾದಂತಹ ತಳಿ ನೋಡಿ ಇದು. ನೋಡಿ, ಬೀಜದ ಕಂಪ್ಲೀಟಾಗಿ ಬೀಜದ ಒಳಗಿನ ಇದರ ಬದಿವರೆಗೂ ನಾನು ನಿಮಗೆ ತೆಗೆದು ತೋರಿಸ್ತಾ ಇದ್ದೇನೆ ನೋಡಿ. ಎಷ್ಟು ಸುಂದರವಾಗಿರುವಂಥ ತಳಿ. ಏನೂ ಕೆಲಸ ಇಲ್ಲ, ಕಟ್ ಮಾಡುವಂಥದ್ದೇ ಕೆಲಸ ಇಲ್ಲ. ಬರೀ ಕಟ್ ಮಾಡೋದು, ಸ್ಕೂಪಲ್ಲಿ ಸ್ಪೂನಲ್ಲಿ ನಾವು ಅದನ್ನು ತೆಗೆದುಬಿಟ್ಟು ತಿನ್ಬೋದು. ನಿಮಗೆ ನಾನು ಅದನ್ನು ತೆಗೆದು ತೋರಿಸ್ತೀನಿ ನೋಡಿ. ಜಸ್ಟ್ ಪಲ್ಪನ್ನು ನಾನು ನಿಮಗೆ ನೋಡ್ತೀನಿ, ಸ್ಲೈಸ್ ಥರ ತೆಗೆದು ತೋರಿಸ್ತೀನಿ ನೋಡಿ. ನೀವು ಈ ಪಲ್ಪನ್ನು ಇದೆಯಲ್ಲ, ಈ ಥರ ತೆಗಿತಾ ತೆಗಿತಾ ತಿನ್ಬೋದು ಚಮಚದಲ್ಲಿ ತೆಗೆದ ಹಾಗೆ. ನೋಡಿ ಮಿತ್ರರು, ಇಲ್ಲಿ ನೋಡಿ, ಬಹಳ ಸುಂದರವಾದಂತಹ ಪಲ್ಪನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ತೀರಾ ನಾರಿ ಇಲ್ಲದಂತಹ ಹಣ್ಣು ನೋಡಿ. ಇಲ್ಲಿ ನೋಡಿ ನೋಡಿ ಫ್ರೆಂಡ್ಸ್, ಇನ್ನು ಸ್ಪೂನು ನಾನು ಸ್ಪೂನ್ ತಗೊಂಡಿಲ್ಲ ಒಳಗಿಂದ. ಸ್ಪೂನ್ ತಗೊಂಡ್ರೆ ಇನ್ನೂ ಸುಲಭ. ಪೇಪರ್ ಥರ, ಪೇಪರ್ನಷ್ಟೇ ದಪ್ಪ ಇರುವಂತಹ ಥಿಕ್ನೆಸ್ಸಿನ ಇದನ್ನು ಇದು ನೋಡಿರ್ತೀರಿ ನೀವು. ಇನ್ನು ಇದರ ಮಿಲ್ಕ್ ಶೇಕ್ ಅಥವಾ ಜ್ಯೂ ಜ್ಯೂಸ್ ಅಂತೂ ಬಹಳ ಸುಂದರವಾಗಿ ನೀವು ಮಾಡ್ಕೊಳ್ಬೋದು, ಬಹಳ ಆಶಾದಾಯಕವಾಗಿ ಇದನ್ನು ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಖಂಡಿತವಾಗಿಯೂ ಕೂಡ ಇದು ಒಂದು ಒಳ್ಳೆ ತಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ತುಂಬ ಸುಂದರವಾಗಿರುವಂಥ ತಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಖಂಡಿತವಾಗಿಯೂ ನಾವು ನಡಲೇಬೇಕಾದಂಥ ತಳಿ. ಒಂದು ಐವತ್ತರಿಂದ ನೂರು ಗಿಡಗಳನ್ನು ಇವಾಗ ಮಾಡಿದ್ದೇವೆ ನಮ್ಮ ರೈತರಿಗೆ ಇದನ್ನು ಕೊಡಬೇಕು ಅಂತ ಹೇಳುವಂಥ ಉದ್ದೇಶದಿಂದ. ನೋಡಿ ಫ್ರೆಂಡ್ಸ್, ಸುಂದರವಾದ, ಬಹಳ ಸುಂದರವಾದಂಥ ತಳಿ ಇದು. ಒಂದೇ ಒಂದು ಹೇಳೋದಿದ್ರೆ ಇದಕ್ಕೆ ಶೆಲ್ಫ್ ಲೈಫ್ ತೀರಾ ಕಡಿಮೆ, ಆದರೆ ಮನೆಯಲ್ಲಿ ತಿನ್ನೋದಕ್ಕಂತೂ ಸೂಪರ್ ಹಣ್ಣು, ಫ್ಯಾಂಟಾಸ್ಟಿಕ್ ಹಣ್ಣು. ನಾನು ಸಾಕಷ್ಟು ಮಾವಿನ ಹಣ್ಣನ್ನು ತಿಂದಿದ್ದೀನಿ, ಅದರಲ್ಲಿ ಇದು ಒಂದು ಕೂಡ ಸ್ಥಾನವನ್ನು ಪಡ್ಕೊಳ್ಬಾರ್ದಾದಂಥ ಹಣ್ಣು. ಖಂಡಿತವಾಗಿ ನೀವು ಕೂಡ ಈ ಗಿಡಗಳನ್ನು ನಾಟಿ ಮಾಡ್ತೀರಲ್ಲ, ಒಳ್ಳೆಯ ನಮ್ಮ ತಳಿಗಳನ್ನು ಉಳಿಸ್ಕೊಳ್ಳೋಣ ಅಂತ ಹೇಳ್ತಾ ಇನ್ನೊಂದಷ್ಟು ಹೊಸ ವಿಚಾರಗಳೊಂದಿಗೆ ಹೊಸ ಮಾವಿನ ಹಣ್ಣಿನ ಜೊತೆಗೆ ನಾನು ಬರ್ತಾ ಇದ್ದೇನೆ. ನಮ್ಮಲ್ಲಿ ಸುಮಾರೊಂದು ಇನ್ನೂರಿಂದ ಇನ್ನೂರೈವತ್ತು ಜಾತಿಯ ಕಸಿ ಮಾವಿನ ಹಣ್ಣಿನ ತಳಿಗಳಿದ್ದಾವೆ. ಬೇರೆ ಬೇರೆ ರೀತಿಯ ತಳಿಗಳನ್ನು ಎಲ್ಲವನ್ನು ಕೂಡ ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಇಷ್ಟಪಟ್ಟಿದ್ದಲ್ಲಿ ಒಂದು ಲೈಕನ್ನು ಕೊಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ಭಾನುವಾರ ಭೇಟಿಯಾಗೋಣಂತೆ. ನಮಸ್ಕಾರ.